ಕ್ಯಾಪ್ಟನ್ಸಿಯಿಂದ ಮಂಜುಗೆ ಗೇಟ್ ಪಾಸ್ಇಬ್ಬರ ಸ್ನೇಹ ಕಟ್ ಎಂದ ಗೌತಮಿ. ಗೆಳೆಯ ಗೆಳತಿ ಅಂತಾನೆ ಫೇಮಸ್ ಆಗಿದ್ದ ಗೌತಮಿ ಜಾಧವ್ ಮತ್ತು ಮಂಜು ನಡುವೆ ಬಿರುಸು ಮೂಡಿದೆ. ಮಂಜು ವಿರುದ್ಧ ಕ್ಯಾಪ್ಟನ್ ಗೌತಮಿ ಸಿಟ್ಟಿಗೆದ್ದಿದ್ದು ಇಬ್ಬರ ಸ್ನೇಹ ಕಟ್ ಅಂದಿದ್ದಾರೆ. ಇದು ಪ್ರೇಕ್ಷಕರಿಗೂ ಅಚ್ಚರಿ ಮೂಡಿಸಿದೆ. ಸದ್ಯ ವಾಹಿನಿ ಹಂಚಿಕೊಂಡಿರುವ ಪ್ರೋಮೋದಲ್ಲಿ ಅದರಲ್ಲಿ ಗೌತಮಿ ಹಾಗೂ ಮಂಜು ನಡುವಿನ ಸಂಭಾಷಣೆಯನ್ನ ತೋರಿಸಲಾಗಿದೆ. ನಾನ್ ಕ್ಯಾಪ್ಟನ್ ಆದಾಗ ನೀವು ನನ್ನನ್ನ ಲೀಡ್ ಮಾಡಬೇಡಿ, ನಿಮ್ಮ ವಾಯ್ಸ್ನಿಂದ ನನ್ನ ಧ್ವನಿ ಕೆಳಗ್ ಹೋಗ್ತಾ ಇದೆ ಅಂತ ಮಂಜುಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ನಂತರ ನಡೆದ ಟಾಸ್ಕ್ ಮಧ್ಯದಲ್ಲಿ ಮಂಜು ಏನೋ ಹೇಳೋಕೆ ಪ್ರಯತ್ನಿಸಿದ್ದಾರೆ. ಅದಕ್ಕೆ ಕೋಪಿಸಿಕೊಂಡ ಗೌತಮಿ, ಮಂಜು ಅವರೇ, ನಾನು ಇಪ್ಪತ್ತು ಸಲ ಹೇಳೋದಕ್ಕೆ ಸಾಧ್ಯ ಇಲ್ಲ, ನೀವು ಹೇಳಿದ ಹಾಗೆ ಇಲ್ಲ ಅಂತ ಮಂಜುನಾಥ್ಗೆ ಟಾಂಗ್ ಕೊಟ್ಟಿದ್ದಾರೆ. ಇನ್ನೂ ಒಂದು ಹೆಜ್ಜೆ ಮುಂದೆ ಇಟ್ಟಿರುವ ಗೌತಮಿ ಕ್ಯಾಪ್ಟನ್ಸಿ ಓಟದಿಂದ ಮಂಜು ಅವರನ್ನ ಹೊರಗಿಟ್ಟಿದ್ದಾರೆ. ಇದು ಮನೆ ಮಂದಿಗೆ ಅಚ್ಚರಿ ಮೂಡಿಸಿದೆ. ಇಲ್ಲಿ ಗೆಳೆಯ ಗೆಳೆತನ ಇರಲ್ಲ, ಅದೆಲ್ಲ ಮುಗಿಸ್ತಾ ಇದ್ದೀನಿ ಅನ್ನೋ ಮೂಲಕ ಗೌತಮಿ ಶಾಕ್ ಕೊಟ್ಟಿದ್ದಾರೆ. ಮಂಜುಗೆ ಗೌತಮಿ ಸಖತ್ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಗಾರ್ಡನ್ ಏರಿಯಾದಲ್ಲಿ ಕೂತು ಮಾತನಾಡೋ ವೇಳೆ ಗೌತಮಿ ಮಂಜುಗೆ ಬುದ್ಧಿ ಹೇಳಿದ್ದಾರೆ. ಆಗ ಮೋಕ್ಷಿತಾ ಅವರ ಮಾತು ಬರುತ್ತೆ. ಮೋಕ್ಷಿತಾ ಅವರು ಏನ್ ಹೇಳಿದ್ರು? ಅವರು ಇಬ್ರೇ ಮಾತಾಡ್ತಾರೆ ಅಂತ ಆರೋಪಿಸಿದ್ರು. ನಾವಿಬ್ರೇ ಇರ್ಬೇಕಾದ್ರೆ ಕೂಡ ನೀವೇ ಮಾತಾಡ್ತೀರಿ ಅಂತ ನನಗನಿಸ್ತಾ ಇದೆ. ಅವರು ಹೇಳಿದ ಲೈನ್ಗಳು ನನಗ್ ಸರಿಯಾಗಿದೆ ಅಂತ ಅನಿಸ್ತು. ನೀವು ಹೇಳಿದ ಹಾಗೆ ನೀವಿಲ್ಲ. ಇಲ್ಲಿ ಗೆಳೆಯ ಗೆಳತಿ ಗೆಳೆತನ ಇರಲ್ಲ ಅಂದಿರುವ ಗೌತಮಿ ಮಂಜು ಅವರನ್ನ ಕ್ಯಾಪ್ಟನ್ಸಿ ಟಾಸ್ಕ್ನಿಂದ ಹೊರಗಿಟ್ಟಿದ್ದಾರೆ. ಇದು ಮಂಜು ಅವರ ಕೋಪಕ್ಕೆ ಕಾರಣ ಆಗಿದೆ. ಅಲ್ಲದೆ ಮುನಿಸು ಬಿಟ್ಟು ಗೌತಮಿ ಮತ್ತು ಮೋಕ್ಷಿತಾ ಮತ್ತೆ ಒಂದಾಗ್ತಾರೆ ಎಂಬ ಪ್ರಶ್ನೆ ಪ್ರೇಕ್ಷಕರಲ್ಲಿ ಕಾಡ್ತಾ ಇದೆ. Digital desk, Public Music.